ನಮಸ್ತೆ ವೀಕ್ಷಕರಿಗೆ, ಯಾರೆಲ್ಲ ನೋಡ್ತಿದ್ದೀರೋ ಚಾನಲ್ಗೆ ಸ್ವಾಗತ. ಆಚಾರ್ಯ ಗುರು ಅಮರರಿಗೂ ಸಪ್ತ ಋಷಿಗಳಿಗೂ ನನ್ನ ಆರಾಧ್ಯ ದೈವ ಲಲಿತಾ ತ್ರಿಪುರ ಸುಂದರಿ ಅಮ್ಮನವರಿಗೂ ನಮಸ್ಕರಿಸುತ್ತಾ ಇವತ್ತಿನ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಈ ವಿಡಿಯೋನ ನೋಡ್ತಿರ್ತಕ್ಕಂತಹ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ, ಗುರುಗಳನ್ನು ಪ್ರಾರ್ಥಿಸ್ತಾ, ಇವತ್ತಿನ ಈ ವಿಡಿಯೋ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ನೀವು ಈಗಾಗಲೇ ತಮ್ಲೈನ್ ನೋಡಿರ್ತೀರ, ಅರ್ಥ ಮಾಡ್ಕೊಂಡಿರ್ತೀರ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪರಿಪೂರ್ಣವಾಗಿ ನೋಡಿದ್ರೆ ನಿಮಗೆ ಮಾಹಿತಿ ಪೂರ್ಣವಾಗಿ ಲಭಿಸುತ್ತೆ. ಸೊ that ವಿಡಿಯೋನ ಕೊನೆ ತನಕ ನೋಡಿ ಅರ್ಥ ಆಗುತ್ತೆ. ಆಮೇಲೆ ಯಾರೆಲ್ಲ ಹೊಸಬರು ನೋಡ್ತಿದ್ದೀರೋ ನಮ್ಮ ಚಾನಲ್ನ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಆಲ್ ಅನ್ನೋ ನೋಟಿಫಿಕೇಷನ್ ಸೆಲೆಕ್ಟ್ ಮಾಡಿಕೊಂಡ್ರೆ ಪ್ರತಿದಿನ ನಾನು ಅಪ್ಲೋಡ್ ಮಾಡೋ ಯೂಸ್ಫುಲ್ ವಿಡಿಯೋಸ್ ನಿಮಗೆ ಬೇಗ ಬಂದು ತಲುಪುತ್ತೆ ಅಪ್ಲೋಡ್ ಆದ ತಕ್ಷಣ. ಮತ್ತು ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ, ತಡ ಮಾಡದೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಎಸ್, ಅಫ್ಕೋರ್ಸ್ ಕೇಳಿದ್ದೀರಾ ನೀವು, nagetive energy ಎಲ್ಲ ಯಾರಿಗೆ ತುಂಬ ಕಷ್ಟ ಇರ್ತದೆ, ನೋವು ಇರ್ತದೆ, ದುಃಖ ಇರುತ್ತೆ, ಮನೆಯಲ್ಲಿ ಅಶಾಂತಿ ಇರ್ಬೋದು, ನೆಮ್ಮದಿ ಇಲ್ಲದೆ ಇರ್ಬೋದು, ಅಥವಾ ಯಾವುದೋ ಕೆಲಸ ಆಗ್ತಾ ಇಲ್ಲ, ಏನು ಮಾಡಿದ್ರು ಎಷ್ಟೋ ಎಲ್ಲ ಆ ಪೂಜೆ ಮಾಡಿದ್ವಿ, ಈ ಹೋಮ ಮಾಡಿಸಿದ್ವಿ, ಅಲ್ಲಿ ಹೇಳಿದ್ವಿ, ಇಲ್ಲಿ ಹೇಳಿದ್ವಿ, ಜಾತಕ ಸರಿ ಇಲ್ಲ, ಎಲ್ಲ ಸರಿ ಮಾಡಿಸಿದ್ವಿ, ಏನು ಏನೇ ಮಾಡಿದ್ರೂ ಕೆಲಸ ಆಗ್ತಾಯಿಲ್ಲ, ಜಗಳ ಕದನ, ಅಥವಾ ದುಡ್ಡು ನಿಲ್ತಾ ಇಲ್ಲ, ಅಥವಾ ಮನೆಯಲ್ಲಿ ಅಶಾಂತಿ ಇದೆ, ಮನೆ ಸುತ್ತಮುತ್ತಲೇ ಸರಿ ಇಲ್ಲ, ಏನೋ ಅಂತಾರೆ, ಅಥವಾ ಯಾರೋ ಮನ್ಸಿಗೆ ನೋವಾಗೋ ಹಾಗೆ ಮಾತಾಡ್ತಾರೆ, ಸಾವಿರ ಸಮಸ್ಯೆಗಳಿರುತ್ತೆ ಅಲ್ವಾ? ಸೊ ಆ ಸಮಸ್ಯೆಗಳಲ್ಲೆಲ್ಲ ನಿಮಗೆ ಹೇಗೆ ಬರ್ತದೆ ಅಂತ ಗೊತ್ತಾ? ನಿಜ, ಸಮಸ್ಯೆಗಳಿಲ್ಲದೆ ಇರೋ ಮನುಷ್ಯ ಇಲ್ಲ. ಆದರೆ ಆ ಸಮಸ್ಯೆಗಳ ಕ್ರಿಯೇಟ್ ಆಗಲಿಕ್ಕೆ ಕಾರಣ ಗೊತ್ತಾದರೆ ಅದರ ಪರಿಹಾರ ಅದಾಗದೇ ಗೊತ್ತಾಗುತ್ತೆ. ಫಸ್ಟ್ ಆಫ್ ಆಲ್ ತಿಳ್ಕೊಂಡ್ಬಿಡೋಣ ಕಾರಣ ಏನು ಅನ್ನೋದನ್ನು. nagetive energy ಮನೆಯಲ್ಲಾಗಲಿ, ನಿಮ್ಮ ಮನಸ್ಸಲ್ಲಾಗಲಿ, ನಿಮ್ಮ ಆತ್ಮ ದೇಹದಲ್ಲಾಗಲಿ, ಅಥವಾ ಅವರ ಕವಚದಲ್ಲಾಗಲಿ ಬಂದಿದ್ದರೆ ಸಪೋಸ್ ಏನಾಗುತ್ತೆ, ತೊಂದರೆಗಳಾಗೋದು ಸಹಜ ಅಲ್ವಾ? ಅದು ಹೇಗೆ ಬರುತ್ತೆ? ನೀವು ತಿನ್ನೋ ಆಹಾರದಿಂದ ಒಂದೇ ಅಲ್ಲ, ನೀವು ಆಹಾರ ಅಂದರೆ ಏನು ಗೊತ್ತಾ? ಶರೀರಕ್ಕೆ ಪಂಚೇಂದ್ರಿಯಗಳಿಂದ ನಾವೇನೆಲ್ಲ ಸೇವಿಸ್ತೀವೋ ಅದೆಲ್ಲ ಆಹಾರ ಆಗುತ್ತೆ. Not only eating by the mouth, ಬಾಯಿಂದ ನಾವು ತಿನ್ನೋ ಆಹಾರ ಮಾತ್ರ ಅಲ್ಲ, ಚರ್ಮದಿಂದ ನಾವು ಏನು ತಗೊಳ್ತೀವೋ, ಅಥವಾ ಕಣ್ಣಿಂದ ಏನು ನೋಡ್ತೀವಿ, ಮೂಗಿಂದ ಏನು ಸೇವಿಸ್ತೀವಿ, ಏನು ಮಾಡ್ತೀವಿ ನಾವು ಮನಸ್ಸಿಂದ, ಎಲ್ಲವೂ ಆಗುತ್ತೆ, ಆಹಾರವಾಗಿ ಪರಿಣಾಮ ಬೀರುತ್ತೆ. ಹಾಗಾಗಿ ನೋಡಿ, ನೀವು ನೆನಪು ಮಾಡ್ಕೊಳ್ಳಿ, ಗರ್ಭಿಣಿಯರಿಗೆ ಹೇಳ್ತಾರೆ ಕೆಟ್ಟದ್ದು ನೋಡಬಾರ್ದು, ಕೆಟ್ಟದ್ದು ಕೇಳಬಾರ್ದು, ಯಾವಾಗಲೂ ಒಳ್ಳೆಯದನ್ನೇ ಮಾತಾಡ್ರಿ, ಒಳ್ಳೆಯದನ್ನು ಕೇಳಿರಿ, ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿರಿ, ದೇವರ ಭಜನೆ ಕೇಳಿರಿ, ಒಳ್ಳೆ ಪುಸ್ತಕ ಓದ್ರಿ, ಕೀರ್ತನೆ ಕೇಳಿರಿ ಅಂತ ಹೇಳ್ತಾರೆ. ಯಾಕೆ ಹೇಳಿ? ಗರ್ಭದಲ್ಲಿರೋ ಮಗು ಮೇಲೆ ಅದಷ್ಟು ಪರಿಣಾಮ ಬೀರಲಿಕ್ಕೆ ಉಂಟಂದಮೇಲೆ ಮನುಷ್ಯರಿಗೆ ನಮಗೆ ಬೀರೋದು ಅದೇನು ಅತಿಶಯೋಕ್ತಿ ಅಲ್ಲ. ಹಾಗಾಗಿ ನೋಡಿ, ಯಾವ್ಯಾವ ಥರ ಬರುತ್ತೆ? ಬೇರೆಯವ್ರು ಹಾಕ್ಕೊಳ್ಳೋ ಬಟ್ಟೆಗಳನ್ನು ನೀವು ಧರಿಸೋದ್ರಿಂದ ಬರುತ್ತೆ nagetive energy. ಬೇರೆಯವ್ರು ಮಲಗೋ ಹಾಸಿಗೆ ಮೇಲೆ ನೀವು ಮಲಗಿದ್ರೆ ಬರುತ್ತೆ. ಬೇರೆಯವ್ರು ಕೂತ್ಕೊಂಡಿರೋ ಸೀಟ್ ಮೇಲೆ ಕೂತ್ಕೊಳ್ತೀರ. ಈಗ ನೋಡಿ, ನೀವು ಬಸ್ಸಲ್ಲೆಲ್ಲ ಎಷ್ಟು ಟ್ರೈನಲ್ಲಿರ್ಬೋದು, ಬಸ್ಸಲ್ಲಿರ್ಬೋದು ಓಡಾಡಿರ್ತೀರ, ಎಷ್ಟೋ ಜನ ಎದ್ದು ಕುಂತು ಹೋಗಿರ್ತಾರೆ. ಯಾರ್ಯಾರಲ್ಲಿ ಯಾವುದು ದೆವ್ವ ಇರುತ್ತೋ, ಭೂತ ಇರುತ್ತೋ, ಅಥವಾ ಮಾಟ ಮದ್ದು ಆಗಿರುತ್ತೋ, ಅಥವಾ ಅವರಲ್ಲಿ ಕೀಳು ಅರಿಮೆ ಭಾವನೆ ಇರ್ತದೋ, ಅಥವಾ ಅವರಲ್ಲಿ ಧೈರ್ಯ ಇರದೆ ಇಲ್ಲದೆ ಇರೋರು ಇರ್ತಾರೆ, ಅಧೈರ್ಯ ಇರೋರು, ಸಾಕಷ್ಟು ತೊಂದರೆಗಳಿರುತ್ತೆ ಅವರಿಗೆ. ಯಾ ಕಷ್ಟಗಳು ಕಾಡ್ತಾ ಇರ್ಬೋದು, ಅವ್ರ ಮನಸ್ಥಿತಿ ಸಲ್ಲದೆ ಸರಿ ಇಲ್ಲದೆ ಇರ್ಬೋದು, ಮಾನಸಿಕವಾಗಿ ಅವರು ಸರಿ ಇಲ್ಲದೆ ಇರ್ ಇರಬಹುದು. ಸೊ ಅವ್ರು ಈಗ ಒಬ್ಬ ಮನುಷ್ಯ ಹೇಗಿರ್ತಾನೋ, ಅವನ ಥಿಂಕಿಂಗ್ ಕೆಪಾಸಿಟಿ ಹೇಗಿರ್ತದೋ ಅದೇ ಥರ ಎನರ್ಜಿ ಅವರು ಉಪಯೋಗಿಸೋ ವಸ್ತುಗಳ ಮೇಲೂ ಇರುತ್ತೆ. ಸೊ ಹಾಗಾಗಿ ಬೇರೆಯವ್ರ ಒಡವೆಗಳನ್ನ ಹಾಕೊಳ್ಳೋದಾಗಲಿ, ಬೇರೆಯವ್ರ ಬಟ್ಟೆಗಳನ್ನ ಹಾಕೊಳ್ಳೋದಾಗಲಿ, ಹೇಳ್ತಿದ್ರು ಹಿರಿಯರು, ಹಿಂದಿನ ಹಿಂದಿನ ಹಿರಿಯರು ಏನು ಹೇಳ್ತಿದ್ರು, ಬೇರೆಯವ್ರು ಹಾಕೊಳ್ಳೋ ಬಟ್ಟೆ, ಬೇರೆಯವ್ರ ಒಡವೆಗಳು, ಬೇರೆಯವರ ಮಲಗೋ ಹಾಸಿಗೆ ಮೇಲೆ ಮಲಗಿದ್ರೆ ಮತ್ತು ಬೇರೆಯವ್ರ ಮನೆಯಲ್ಲಿದ್ದರೆ ಅದು ಇಂದ್ರನ ಐಶ್ವರ್ಯವನ್ನು ಕೂಡ ಹಾಳು ಮಾಡುತ್ತೆ ಅಂತ ಹೇಳ್ತಾಯಿದ್ರು. ಯಾಕೆ ಹಾಗಾದರೆ? ಅದಕ್ಕೆ ಬಾಡಿಗೆ ಕಟ್ತೀವಿ ನಾವು, ಬೇರೆ ಮನೆಯಲ್ಲಿದ್ದರೆ ಬೆ ಯಾರ್ದಾದ್ರೂ ಮನೆಯಲ್ಲಿ ಬಾಡಿಗೆ ಅಂತ ಕೊಡ್ತೀವಿ, ಅಂದರೆ ಆ ಋಣ ಎಕ್ಸ್ಚೇಂಜ್ ಆಗಬಾರ್ದು ಅಂತ. ಸೊ that purpose. ಹಾಗಾಗಿ ಎನರ್ಜಿ ಲೆವೆಲಲ್ಲಿ ಒಬ್ರಿಗೊಬ್ರು ಕನೆಕ್ಟ್ ಆಗಿರ್ತೀವಿ, ಎಲ್ಲನೂ ವರ್ಕ್ ಆಗುತ್ತೆ ಎನರ್ಜಿ ಲೆವೆಲಲ್ಲಿ. ನೀವೆಲ್ಲೋ ಹೋಟೆಲ್ಗೆ ಹೋಗಿರ್ತೀರ, ಊಟಕ್ಕೆ ಆರ್ಡ್ರ್ ಮಾಡ್ತೀರಾ, ಅಲ್ಲಿ ಅಡುಗೆ ತಯಾರು ಮಾಡೋರು, ತಂದು ಕೊಡೋರ ಮನಸ್ಥಿತಿ ಹೇಗಿರುತ್ತೋ ಗೊತ್ತಿಲ್ಲ, ಅವ್ರಿಗೇನು ಕಷ್ಟಗಳ ನೋವು ಇರುತ್ತೋ ಗೊತ್ತಿಲ್ಲ, ಅಥವಾ ಅವ್ರು ಒಂದು ವೇಳೆ ಮಾನಸಿಕ ಇದ್ದರೆ ಅವ್ರಿಗೆ ಎಂಗ್ಸೈಟಿ, ಫಿಯರ್ ಈ ಥರ ಎಲ್ಲ ಇದ್ದರೆ ಅವ್ರು ನಿಮಗೆ ಅವ್ರು ಮಾಡೋ ಫುಡ್ಡಲ್ಲೂ ಅದೇ ಎನರ್ಜಿ ಪ್ರೊಡ್ಯೂಸ್ ಆಗಿರುತ್ತೆ. ಹಾಗಾಗಿ ಅದನ್ನು ನೀವು ತಿಂದಮೇಲೆ ನೋಡಿ, ಒಂದು ಒಮ್ಮೊಮ್ಮೆ ಎಲ್ಲ ಎಷ್ಟು ಚೆನ್ನಾಗಿರ್ತಾರೆ, ಇದ್ದಕ್ಕಿದ್ದ ಹಾಗೆ ಜಗಳ ಆಡ್ತಾರೆ, ಇದ್ದಕ್ಕಿದ್ದ ಹಾಗೆ ಜಗಳ, ಸಣ್ಣ ವಿಷಯಕ್ಕೆ ಜಗಳ ಬಂದು ದೊಡ್ಡದಾಗಿ ಮನೆಯೇ ಒಡೆದು ಹೋಗುವಂಥದ್ದು, ಅಥವಾ ಗಂಡ ಹೆಂಡತಿ ಡಿವೋರ್ಸಿಗೆ ಬರೋ ಅಷ್ಟರ ಮಟ್ಟಿಗೆ ದೊಡ್ಡ ಜಗಳ ಆಗುತ್ತೆ ಕಾರಣನೇ ಇಲ್ಲದೆ. ಕೆಲವೊಂದು ಸಲ ಆ nagetive energy ಹೊರಗಡೆಯಿಂದ ಬಂದಿರ್ಬೋದು, ಅಥವಾ ಈ ಥರ ಎನರ್ಜಿ ಲೆವೆಲಲ್ಲಿ ಕೂಡ ಆಗಿರಬಹುದು ಅಲ್ವಾ? ಹಾಗಾಗಿ ದಯವಿಟ್ಟು ಇದಿಷ್ಟಲ್ಲದೆ ಮತ್ತು ನೀವೇನೀಗ ನೋಡ್ತೀರಲ್ವ, ಇನ್ನು ಕಣ್ಣಿಂದ ಹೋಗೋ ಎನರ್ಜಿ ಯಾವುದು ಹೇಳಿ? ನೀವು ಈಗ ಈಗಿನ ಮೂವೀಸ್ ಇರ್ಬೋದು, ಧಾರಾವಾಹಿಗಳಿರ್ಬೋದು, ಹಾಡುಗಳಿರ್ಬೋದು, ಅರ್ಧಂಬರ್ಧ ಬಟ್ಟೆ ಹಾಕ್ಕೊಂಡು ಕುಣಿಯೋದು, ಕೆಟ್ಟ ಕೆಟ್ಟ ಹಾಡುಗಳು ಬರ್ತಿದೆ. ಆ ಥರದ್ದೆಲ್ಲ ನೀವು ನೋಡಿದಾಗ ಏನಾಗುತ್ತೆ, ನೀವು ಒಂದು ಧಾರಾವಾಹಿನಲ್ಲಿ ತೊಗೊಂಡ್ರೆ ಬರೀ ಅಲ್ಲಿ ಜಗಳ, ಬೆಂಕಿ ಹಚ್ಚಿಡೋದು, ಇನ್ನೊಬ್ರಿಗೆ ಗಂಡ ಹೆಂಡ್ತಿನ ದೂರ ಮಾಡೋದು, ಇನ್ನೊಬ್ಬರ ಆಸ್ತಿ ಕಿತ್ಕೊಳ್ಳೋದು, ಮೋಸ ಮಾಡೋದು, ಸುಳ್ಳು ಹೇಳೋದು, ಯಾವಾಗ ಇನ್ನೊಬ್ಬರನ್ನ ಹಾಳು ಮಾಡೋದು, ಇಂಥದ್ದೇ ತೋರಿಸ್ತಿರ್ತಾರೆ. ಅದು ತಪ್ಪು ಅಂತ ಹೇಳ್ತಿಲ್ಲ. ಅವ್ರು ಯಾಕೆ ಮಾಡ್ತಾರೆ? ಸಮಾಜದಲ್ಲಿರೋದನ್ನೇ ಅವರು ತೆಗೆದು ಅದನ್ನು ತಮ್ಮದು ಒಂದು ಸ್ಕ್ರಿಪ್ಟ್ ಮಾಡಿಕೊಂಡು ಅವ್ರು ಮಾಡ್ತಾರೆ. ಆದರೆ ನೋಡೋ ಕಣ್ಣುಗಳು, ನೀವು ಅದನ್ನು ಇಷ್ಟಪಟ್ಟು ನೋಡ್ತಿದ್ದೀರಾ ಅಂದಮೇಲೆ ನಿಮ್ಗೆ ಅದರಲ್ಲಿರೋ ಕೆಟ್ಟದ್ದು ಇಷ್ಟ ಆಗ್ತಿದೆ ಅಂತ ಅರ್ಥ. ಫಾರ್ ಎಕ್ಸಾಂಪಲ್, ನೀವು ಒಂದು ಹಾರರ್ ಮೂವಿ ನೋಡಿದ್ರೆ ಅದು ದೆವ್ವ ಅಲ್ಲ, ಮೇಕಪ್ ಹಾಕ್ಕೊಂಡಾರಂತ ನಿಮಗೆ ಗೊತ್ತು. ಬಟ್ ಆದರೂ ನೀವೇನು ಮಾಡ್ತಿರ್ತೀರ, ಭಯ ಪಡ್ತೀರ. ಒಂದು ಬಹಳ ದುಃಖದ ಸೀನ್ ಬಂದಾಗ ನಿಮಗೆ ಗೊತ್ತಿಲ್ಲದ ಹಾಗೆ ನಿಮ್ಗೆ ಕಣ್ಣಲ್ಲಿ ನೀರು ಬರುತ್ತೆ. ನಿಮಗೆ ಗೊತ್ತು ಅದು ನಾಟಕ, ಮೂವಿಯಲ್ಲಿ ನಿಜವಾಗ್ಲೂ ಏನೂ ಆ ಥರ ಆಗಿಲ್ಲ ಅಂತ. ಸಬ್ಕಾನ್ಷಿಯಸ್ ಮೈಂಡ್ ಲೆವೆಲ್ ಏನು ಗೊತ್ತಾ, ಅದು ಪಿಕ್ಚರ್ ಲ್ಯಾಂಗ್ವೇಜ್. ನೀವೇನನ್ನ ನೋಡ್ತಿರೋ ಅದನ್ನು ಅದು ನಿಜ ಅಂತ ನಂಬ್ತಾ ಹೋಗುತ್ತೆ. ಸಬ್ಕಾನ್ಷಿಯಸ್ ಮೇಲೆ ಸಾಕಷ್ಟು ಈಗ ಸೈಂಟಿಫಿಕ್ಲಿ ಪ್ರೂವ್ ಆಗಿದೆ, ಸಾಕಷ್ಟು ಪ್ರಯೋಗಗಳಾಗ್ತಾ ಇದೆ. ಸೊ that purpose ಏನಂದರೆ, ನೀವು ಯಾವಾಗಲೂ ಒಳ್ಳೆಯದನ್ನು ಯೋಚನೆ ಮಾಡಬೇಕು, ಒಳ್ಳೆಯದನ್ನೇ ಮಾತಾಡಬೇಕು. ಇನ್ನೊಬ್ರಿಗೆ ಚುಚ್ಚಿ ಮಾತಾಡೋದಾಗಲಿ, ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡೋದಾಗಲಿ, ಆ ಥರ ಮಾಡೋದ್ರಿಂದನೂ nagetive energy ಗಳು ಬರ್ತಿರುತ್ತೆ. ಸೊ ಮನಸ್ಸು ನೀವು ಎಷ್ಟು ಕೆಡಿಸ್ಕೋತೀರಾ, ಎಷ್ಟು ಇಂಥ ಕೆಟ್ಟ ಕೆಟ್ಟ ಕಸನ ತಲೆನಲ್ಲಿ ತುಂಬ್ಕೊಳ್ತೀರೋ ಅಷ್ಟು ನಿಮ್ಮ ಮನೆ ಶಾಂತಿ ನೆಮ್ಮದಿ ಹಾಳಾಗ್ತದೆ. ಓಕೆ, ಆಮೇಲೆ ಯಾವಾಗಲೂ ಮನೆಯಲ್ಲಿ ಕೆಟ್ಟದ್ದು ಮಾತಾಡೋದಾಗಲಿ, ಕೆಟ್ಟದ್ದು ಬೈಯೋದಾಗಲಿ ಮಾಡಬಾರ್ದು. ಮತ್ತು ಹೊತ್ತು ಮುನಿಗೆ ಆಗಲಿ, ಮಟ ಮಟ ಮಧ್ಯಾಹ್ನ ಆಗಲಿ ಮನೆಯಲ್ಲಿ ಕೂದಲು ಬಿಟ್ಕೊಂಡು ಅಡ್ಡಾಡೋದಿರ್ಬೋದು. nagetive energy ಹೋಗಲಿಕ್ಕೆ ವೆರಿ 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 ಸುಲಭ. ಈಗ ನೋಡಿ, ಅದು ನಿಜವಾಗ್ಲೂ ಕೂದಲ ಬಿಟ್ಕೊಂಡು ಅಡ್ಡಾಡಬಾರ್ದು. ಈಗೆಲ್ಲ ಅದು ಫ್ಯಾಷನ್ ಆಗಿಬಿಟ್ಟಿದೆ, ಅದು ಬೇರೆ, ಮಾಡಬಾರ್ದು. nagetive energy ಗೊತ್ತಲ್ವ ನಿಮಗೆ, ಈ ಬ್ರಹ್ಮರಂಧ್ರ ಏನು ನೆತ್ತಿ ಮೇಲಿರುತ್ತೆ, ಸೊ ಅದ್ರ ಹಿಂದ್ಗಡೆ ಏನಿರುತ್ತೆ, ಇನ್ನೊಂದು ರಂಧ್ರ ಇರುತ್ತೆ. ಸೊ ಅಲ್ಲಿ ನೀವು ಬ್ರಾಹ್ಮಣರನ್ನ ನೋಡಿ, ಅವರು ಜಡಿ ಬಿಟ್ಟಿರ್ತಾರೆ ಅಲ್ವಾ, ಸ್ವಲ್ಪ ಹಿಂದೆ ಜುಟ್ಟುಗತೆ. ಯಾಕೆ ಹೇಳಿ, ಅದು ಯಾವುದೇ ಎನರ್ಜಿ ನಮ್ಮ ಒಳಗೆ ಬರಬೇಕಂದ್ರೆ ಅವರ ಕವಚದ ಮೂಲಕ ಅಲ್ಲಿಂದಾನೇ ಬರೋದು. ಹಾಗಾಗಿ ಯಾವಾಗಲೂ ಜಡೆ ಕಟ್ಟಬೇಕು ಅಂತ ಹೇಳೋದು. ಅವ್ರು ಯಾಕೆ ಅಲ್ಲಿ ಕೂದಲು ಬಿಡ್ತಾರೆ ಅಂದರೆ, ಎನರ್ಜಿ ಹೋಗ್ಬೇಕಾದ್ರೆ ಅದೊಂಚೂರು ಬೇಕು, ಕೂದಲಿರಬೇಕು ಅಲ್ಲಿ, ಆವಾಗ ಅದನ್ನು ಅವರು ಬಿಟ್ಟಿರ್ತಾರೆ. ಸೊ ಹಾಗಾಗಿ ಎನರ್ಜಿ ಲೆವೆಲಲ್ಲೆಲ್ಲ ವರ್ಕ್ ಆಗುತ್ತೆ. ಕೂದಲು ಬಿಟ್ಕೊಂಡು ಅಡ್ಡಾಡಬೇಡಿ ಮನೆಯಲ್ಲಿ. ಆಮೇಲೆ ಎಲ್ಲಂದ್ರಲ್ಲಿ ಕೂದಲು ಬೀಳೋ ಹಾಗೆ ಮಾಡಬೇಡಿ, ಅದು ಒಳ್ಳೆಯದಲ್ಲ ಮನೆಗೆ. ಜಗಳ ಮಾಡಬೇಡಿ, ಮಧ್ಯರಾತ್ರಿ ಆಗಲಿ ಅಥವಾ ಮು ಸಂಜೆ ಹೊತ್ತಲ್ಲಾಗಲಿ ಮನೆಯಲ್ಲಿ ಅಳೋದಾಗಲಿ, ದುಃಖ ಪಡೋದಾಗಲಿ, ಇನ್ನೊಬ್ರಿಗೆ ಕೆಟ್ಟದ್ದು ಮಾತಾಡೋದು, ಹೊಲಸು ಹೊಲಸು ಮಾತಾಡೋದಾಗಲಿ, ಅಸಹ್ಯವಾಗಿ ಮಾತಾಡೋದಾಗಲಿ, ಇಂಥದ್ದೆಲ್ಲ ಮಾಡಿದ್ರೆ nagetive energy ಗಳು ಬರುತ್ತೆ, ಸ್ಟ್ರಾಂಗ್ ಆಗುತ್ತೆ ಇರೋದು ಕೂಡ. ಹಾಗಾಗಿ ದಯವಿಟ್ಟು ಈ ಥರ ಎಲ್ಲ ಎನರ್ಜಿ, ಕೆಟ್ಟ ಎನರ್ಜಿಗಳನ್ನ ನೀವು ಅಟ್ರ್ಯಾಕ್ಟ್ ಮಾಡ್ತೀರ. ಹಾಗಾಗಿ ದಯವಿಟ್ಟು ಒಳ್ಳೆಯದನ್ನು ನೋಡಿ. ಹಳೆ ಹಳೆ ಫಿಲ್ಮ್ಗಳು ಎಷ್ಟು ಚೆನ್ನಾಗಿದೆ, ರಾಜ್ಕುಮಾರ್ ಸರ್ದು, ವಿಷ್ಣುವರ್ಧನ್ ಸರ್ದು, ಅಂಬರೀಷ್ ಸರ್ದು, ವೇ ಎಷ್ಟು ಚೆನ್ನಾಗಿರೋ ಮೂವಿಗಳದು. ಹಾಂ, ಅಂಥ ಫಿಲ್ಮ್ಗಳು ನೋಡಿದ್ರೆ ಪ್ರೀತಿ, ವಾತ್ಸಲ್ಯ, ಸಂಬಂಧ, ಅನುಬಂಧ, ಎಲ್ಲಿ ಹಂಗೆ ಆ ಪದಗಳ ಅರ್ಥ ಎಷ್ಟು ಚೆನ್ನಾಗಿ ವರ್ಣನೆ ಆಗಿದೆ ಎಲ್ಲ ಮೂವಿಗಳಲ್ಲಿ. ಈಗಿನ ಮೂವಿ ಏನಿದೆ, ಮಕ್ಕಳನ್ನ ಇಂಡೈರೆಕ್ಟಾಗಿ ಹಾಳು ಮಾಡ್ತಾ ಇದ್ದಾವೆ. ಎಷ್ಟು ಕೆಟ್ಟ ಕೆಟ್ಟದ ಹಾಡುಗಳು ನೋಡಿ ನೀವೇ, ಅಷ್ಟು ಕೆಟ್ಟದ ಹಾಡುಗಳಿದೆ. ಸೊ ಹಾಗಾಗಿ ದಯವಿಟ್ಟು ನೋಡೋಕೆ ಹೋಗಬೇಡಿ. ಅದರಿಂದ ನಿಮಗೇನು ಲಾಭ? ಅದು ನಿಮಗೆ ಹೊಟ್ಟೆಗೆ ಊಟಕ್ಕೆ ಹಾಕತ್ತಾ? ಇನ್ನಷ್ಟು ನಿಮಗೆ ಗೊತ್ತಿಲ್ಲದ ಹಾಗೆ ಅದನ್ನು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಆ ಕಸ ತುಂಬ್ತಾ ಇದ್ದೀರಾ ನೀವು. ದಯವಿಟ್ಟು ನೋಡಬೇಡಿ, ನಿಮಗೇನು ಉಪಯೋಗ ಅದರಿಂದ ಅಲ್ವಾ? ನೋಡಿ, ಓದಿ ಭಗವದ್ಗೀತೆ, ಪುರಾಣಗಳನ್ನ ಓದಿ, ಪುಣ್ಯ ಕಥೆಗಳನ್ನ ಕೇಳಿ, ನೋಡಿ, ಆಮೇಲೆ ಒಳ್ಳೆ ಜನರ ಜೋಡಿ ಮಾತಾಡಿ, ಒಳ್ಳೊಳ್ಳೆದನ್ನು ಮಾತಾಡಿ. ಕೂತ್ಕೊಂಡು ಹರಟೆ ಹೊಡೆಯೋದು, ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡಿ ಆಡೋ ನಾಲಿಗೆ, ಯಾಕಂದರೆ ಫ್ರೀಕ್ವೆನ್ಸಿನಲ್ಲಿ ಎಲ್ಲನೂ ವರ್ಕ್ ಆಗುತ್ತೆ. ಹಾಗಾಗಿ ಆಡೋ ನಾಲಿಗೆ ಯಾವಾಗಲೂ ಶುದ್ಧವಾಗಿ ಇರಬೇಕು. ಪ್ರತಿ ಪದಗಳು ನಿಮ್ಮನ್ನು, ನೀವೀಗ ಏನು ಯೋಚಿಸ್ತಿದ್ದೀರೋ, ಏನು ನೋಡ್ತಿದ್ದೀರೋ, ಇನ್ನು ಐದು ವರ್ಷಕ್ಕೆ ಮುಂದೆ ನೀವು ಅದೇ ಆಗ್ತೀರ. ಹಾಗಾಗಿ ನಿಮ್ಮ ಮಕ್ಕಳನ್ನ ಹಿಡ್ಕೊಂಡು ನೀವು ಏನು ಮುಂದೆ ಆಗಬೇಕು ಅಂತ ಅಂದ್ಕೊಂಡಿರ್ತೀರೋ, ನೀವೇನು ಮಾಡಬೇಕು, ಈಗ ಅದನ್ನು ಈಗಲೇ ಲೆಕ್ಕ ಹಾಕ್ಕೊಂಡು ಅದರ ಥರ ಇರೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಕೆಟ್ಟದ್ದನ್ನು ಕೇಳೋದು, ನೋಡೋದು, ಮಾಡೋದು, ಮಾತಾಡೋದು, ತಿನ್ನೋದು ಬೇಡ. ಇನ್ನು ಕಾರಣ ತಿಳ್ಕೊಂಡ್ರಿ ಹೇಗೆ ಇನ್ನು nagetive energy ನ ತೆಗ್ದು ಹಾಕೋದು ಅಥವಾ ಬರದೇ ಇರೋ ಹಾಗೆ ನೋಡ್ಕೊಳ್ಳೋದು ಅಂದರೆ, ಕೆಟ್ಟದ್ದೊಟ್ಟೆ ನೋಡಬೇಡಿ, ಕಡಿಮೆ ಮಾಡಿ. ಧಾರಾವಾಹಿ ನೋಡೋದಾಗಲಿ, ಕ್ರಿಕೆಟ್ಗಳನ್ನ, ಮ್ಯಾಚ್ಗಳನ್ನ ನೋಡೋದಾಗಲಿ, ನಿಮಗೆ ಏನು ಲಾಭ ನಾನು ಕೇಳ್ತೀನಿ, ಏನು ಸಾಧಿಸಿದ್ರಿ ನೀವು? ಕೋಟಿಗಟ್ಟಲೆ ಅವ್ರು ಗಳಿಸ್ಕೋತಾರೆ ನೀವು ನೋಡೋದ್ರಿಂದ, ಕೋಟಿ ಕೋಟಿ ಹಣ. ಧಾರಾವಾಹಿ, ಆ ಬಿಗ್ ಬಾಸ್, ನೀವು ಏನೇನೆಲ್ಲ ನೋಡ್ತೀರಲ್ಲ ಕಾರ್ಯಕ್ರಮ, ಅದೆಲ್ಲ ನೀವೇನು ನೋಡ್ತೀರಾ, ಕಾಮಿಡಿ ಇರ್ಬೋದು, ಅವರಿಗೆ ಕೋಟಿಗಟ್ಟಲೆ ಲಾಭ ಆಗುತ್ತೆ, ನಿಮ್ಮ ಸಮಯ ಹಾಳಾಗ್ತಾ ಇದೆ. ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಯಾವುದು ನಿಮಗೆ ಉಪಯೋಗ ತಗೊಳ್ಳಿ. ಯಾವ್ದು ಸಾಕಷ್ಟು ಒಳ್ಳೊಳ್ಳೆ ಪುಸ್ತಕಗಳಿದೆ, ಪುಸ್ತಕಗಳನ್ನ ತಗೊಂಡು ಓದಿ, ಜ್ಞಾನ ಹೆಚ್ಚಾಗುತ್ತೆ. ಸರಿಯಾದ ಮಾರ್ಗ ಸಮಯದಲ್ಲಿ ಸರಿಯಾಗಿ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ವರ್ಕ್ ಆಗುತ್ತೆ. ಸೊ ಹಾಗಾಗಿ ಒಳ್ಳೊಳ್ಳೆ ಪುಸ್ತಕಗಳನ್ನ ಓದಿ, ಪುಣ್ಯ ಕಥೆಗಳನ್ನ ಕೇಳಿ, ಸಾಧ್ಯವಾದಷ್ಟು ಒಳ್ಳೆ ಜನರ ಸಂಪರ್ಕ ಮಾಡಿ, ಒಳ್ಳೆಯದನ್ನು ಕೇಳಿ. ಯಾರ ಹತ್ರ ಒಳ್ಳೆ ಜ್ಞಾನ ಇದೆ ಅಂದರೆ ಅವ್ರ ಹತ್ರ ಕೂತು ಮಾತಾಡಿ, ಅನವಶ್ಯಕವಾಗಿ ಮಾತಾಡಬೇಡಿ. ಆಮೇಲೆ ಬೇರೆಯವ್ರು ಇನ್ನು ಇಷ್ಟ, ಆಮೇಲೆ ನೀವು ಬೇರೆಯವ್ರ ಒಡವೆಗಳನ್ನಾಗಲಿ, ಈಗ ಮನೆಯವ್ರು ನಾವು ಹಾಕ್ಕೋಬೇಕಾಗತ್ತೆ, ಒಬ್ಬರ ಮಲಗೋ ಹಾಸಿಗೆ ಮೇಲೆ ಮಲಗಬೇಕಾಗತ್ತೆ, ಅದೇನು ಪ್ರಾಬ್ಲಮ್ ಇಲ್ಲ. ಆದರೆ ವ ತಿಂಗ್ಳಿಗೆ ಒಂದು ಸಲನಾದರೂ ಹಾಸಿಗೆಗಳನ್ನ ಎರಡು ತಿಂಗ್ಳಿಗೆ ಒಂದು ಸಲನಾದ್ರು ತೊಳೆದು ಹಾಕಿ. ಸೊ ಆಮೇಲೆ ಬೇರೆಯವ್ರ ಬಟ್ಟೆ ಒಡವೆಗಳನ್ನ ನೀವು ಹಾಕ್ಕೋಬೇಕಾದ್ರೆ ಒಂದು ಸ್ವಲ್ಪ ನೀರು ತಗೊಳ್ಳಿ ಪಾತ್ರೆಯಲ್ಲಿ, ಅದಕ್ಕೆ ಚಿಟಿಕೆ ಅರಿಶಿಣ ಪುಡಿ ಹಾಕಿ ಅದರಲ್ಲಿ ಎದ್ದಿ ತೆಗೆದ್ರೆ ನೆಗೆಟಿವಿಟಿ ಹೋಗುತ್ತೆ. ಆ ನೀರಿಗೆ ಮೂರು ಸತಿ ಹರಿ ಓಂ ಹರಿ ಓಂ ಅಂತ ಹೇಳಬೇಕು, ಹರಿ ಓಂ ಅಂತ ಹೇಳಬೇಕು. ಮತ್ತು ನೀವು ಅಟ್ಲೀಸ್ಟ್ ಈ nagetive energy ಯಾರ್ಯಾರ ಜೊತೆನೂ ಎಲ್ಲೋ ಬಸ್ಸಲ್ಲಿ ಅಡ್ಡಾಡಿರ್ತೀರ, ಟ್ರೈನಲ್ಲಿ ಅಡ್ಡಾಡಿರ್ತೀರ, nagetive energy ಸಾಕಷ್ಟು ಇರುತ್ತೆ ನೀವು ಕೂತು ಬಂದ ಎದ್ದ ಜಾಗದಲ್ಲೆಲ್ಲ. ಸೊ ಯಾರ್ಯಾರನ್ನೋ ಮುಟ್ಟಿರ್ತೀರ, ಹ್ಯಾಂಡ್ಶೇಕ್ ಕೊಟ್ಟಿರ್ತೀರ, ಅದು ವರ್ಕ್ ಆಗಿರುತ್ತೆ ಎನರ್ಜಿ ಲೆವೆಲಲ್ಲಿ, ಅದೆಲ್ಲ ಅವರ ಕವಚಕ್ಕೆ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಆ ಥರ nagetive energy ಹೋಗಬೇಕು ಅಂದರೆ ನೀವು ವಾರಕ್ಕೆ ಪ್ರತಿದಿನ ಮಾಡಿದ್ರೆ ಬಹಳ ಬೆಟರು. ನಿಮಗೆ ಪ್ರತಿದಿನ ಆಗಲ್ಲ ಅಂದರೆ ಅಟ್ಲೀಸ್ಟ್ ಒಂದು ವಾರದಲ್ಲಿ ಎರಡರಿಂದ ಮೂರು ಸತಿನೋ ನಾಲ್ಕು ಸತಿನೋ ಅಟ್ಲೀಸ್ಟ್ ಎರಡು ಸಲನಾದರೂ ವಾರದಲ್ಲಿ ನೀವು ನೀರಿಗೆ ಕಲ್ಲುಪ್ಪನ್ನು ಹಾಕ್ಕೊಂಡು ಸ್ನಾನ ಮಾಡಿ. ಅದು ನಿಮ್ಮ ಆರ್ ಆವರಣ ಕ್ಲೀನ್ ಮಾಡುತ್ತೆ. ಸೊ that ನಿಮಗೆ ಸುಸ್ತು, ಸಂಕಟ, ಅಶಕ್ತಿ ಆಗೋದು, ಕೈಕಾಲು ನೋವು ಬರೋದು ಅಥವಾ ಬೇಜಾರಾಗೋದು, ಸೊ ಅದು ಯಾವ ಯಾವುದೇ ಥರದ nagetive energies ಬರಲ್ಲ.
ಓಕೆನಾ? ಸೊ ಇನ್ನು ಸಾಧ್ಯವಾದಷ್ಟು ಮನೇನ ಕ್ಲೀನಾಗಿ ಇಟ್ಕೊಳ್ಳೋ ಪ್ರಯತ್ನ ಮಾಡಿ. ಮನೆ ಸ್ವಚ್ಛವಾಗಿರಲಿ ಮತ್ತು ಶಾಂತವಾಗಿರಲಿ. ಕೆಟ್ಟ ಕೆಟ್ಟ ಹಾಡುಗಳನ್ನ ಹಚ್ಚೋದಾಗಲಿ, ಅಂತಿಂಥವು ಈ ಮೂವಿಗಳನ್ನ ನೋಡೋದಾಗಲಿ ದಯವಿಟ್ಟು ಮಾಡಬೇಡಿ. ಸೊ I hope ನಿಮ್ಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ. ಹಾಗಾಗಿ ಹೊರಗಡೆದ್ದು ತಿನ್ನೋದನ್ನು ದಯವಿಟ್ಟು ಕಡಿಮೆ ಮಾಡಿ. ಮನೆಯಲ್ಲಿ ನೀವೇ ಅಡುಗೆ ಮಾಡ್ಕೊಂಡು ತಿನ್ನೋದನ್ನು ಕಲೀರಿ, ಏನಾಗುತ್ತೋ ಅದನ್ನು. ಸೊ ನೀವು ಅಡುಗೆ ಮಾಡೋವಾಗಲೂ ಕೂಡ ಒಳ್ಳೆ ಸಾಂಗ್, ಭಕ್ತಿಗೀತೆಗಳು, ಕೀರ್ತನೆ ಗೀತೆಗಳಿರ್ಬೋದು, ಅಥವಾ ಓಲ್ಡ್ ಮೆಲೋಡಿ ಸಾಂಗ್ಸ್ ತುಂಬ ಇದೆ. ಹಳೆಯ ಮೂವಿಗಳು ಸಾಂಗ್ಸು ಎಷ್ಟು ಸುಂದರವಾಗಿದೆ, ಎಷ್ಟು ಅರ್ಥಗರ್ಭಿತವಾಗಿದೆ. ಅಂಥ ಸಾಂಗ್ಗಳನ್ನ ಕೇಳಿ ಪ್ರೀತಿ ಬೆಲೆ ಗೊತ್ತಾಗುತ್ತೆ, ಸಂಬಂಧ ಬೆಲೆ ಗೊತ್ತಾಗುತ್ತೆ. ಈಗಿನ ಹಾಡುಗಳು ಎಷ್ಟು ಕೆಟ್ಟದಾಗಿ ಇಂಡೈರೆಕ್ಟಾಗಿ ಮಕ್ಕಳನ್ನ ಹಾಳು ಮಾಡ್ತಾ ಇರುವಂಥದ್ದು. ಸೊ that ದಯವಿಟ್ಟು ಚಲೋ ಹಾಡುಗಳನ್ನ ಕೇಳಿ, ಅಥವಾ ರಾಮ ರಕ್ಷಾ ಸ್ತೋತ್ರನೋ, ವಿಷ್ಣು ಸಹಸ್ರನಾಮನೋ, ಲಲಿತ ಸಹಸ್ರನಾಮನೋ ಹೇಳ್ತಾ, ಅಥವಾ ದಾಸರ ಪದಗಳಿದೆ, ಕೀರ್ತನೆಗಳಿದೆ, ಅದನ್ನು ಕೇಳ್ತಾ ಅಡುಗೆ ಮಾಡಿ. ಅಷ್ಟೇ, ಬಟ್ಟೆ ಒಗೆಯೋವಾಗಲೂ, ನೀವು ಏನೇ ಕೆಲಸ ಆಫೀಸಿಗೆ ಹೋಗೋವಾಗಲೂ, ಬರೋವಾಗಲೂ, ನಡೆಯೋವಾಗಲೂ ನೋಡಿ, ನಡೆಯೋವಾಗ ದೇವರ ನಾಮಸ್ಮರಣೆ ಮಾಡಿದ್ರೆ ತೀರ್ಥಯಾತ್ರೆ ಆಗುತ್ತೆ. ನೀರು ಕುಡಿಯೋವಾಗ ದೇವರ ನಾಮಸ್ಮರಣೆ ಮಾಡಿದ್ರೆ ಅದು ಕುಡಿಯೋ ನೀರು ತೀರ್ಥ ಆಗುತ್ತೆ. ಊಟ ಮಾಡೋವಾಗ ನೀವು ದೇವರ ಸ್ಮರಣೆ ಮಾಡಿದ್ರೆ ಅದು ಪ್ರಸಾದ ಆಗುತ್ತೆ. ಸೊ ದಯವಿಟ್ಟು ಸದಾ ಕಾಲಕ್ಕೂ ದೇವರ ನಾಮಸ್ಮರಣೆ ಮಾಡ್ತಾಯಿರಿ. ಹೇಳಿಲ್ವ ದಾಸರು, ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನ್ನಬಾರದೆ ಅಂತ. ಸೊ ನೀವು ಮಾಡಿ, ನೀವು ನಂಬಿ, ಇದೇ ದೈವ ಅಂತ ಅಲ್ಲ, ನಿಮಗೆ ಯಾವ ದೈವದ ಮೇಲೆ ನಂಬಿಕೆ ಇದೆಯೋ, ಪ್ರೀತಿ ಇದೆಯೋ ಆ ದೇವರ ಸ್ಮರಣೆ ಮಾಡ್ತಾ ಇರಿ ಯಾವಾಗಲೂ. ಮಾನಸಿಕ ಜಪಕ್ಕೆ ಯಾವುದೇ ರೀತಿ ಮಡಿ ಉಡಿ ಬೇಕಾಗಿಲ್ಲ, ಮಡಿ ಮೈಲಿಗೆ ಇಲ್ಲ. ಹಾಗಾಗಿ ನೀವು ಮಾನಸಿಕವಾಗಿ ಮಾಡೋದಾದರೆ, ಮನಸ್ಸಲ್ಲಿ ಜಪ ಮಾಡೋದಾದರೆ ರಾಮ್ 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 ಅಂತ, ಅಥವಾ ರಾಧೆ ರಾಧೆ, ಕೃಷ್ಣ ಕೃಷ್ಣ, ನೀವು ಯಾವುದೇ ದೇವರದ ಗುರುಗಳ ಸ್ಮರಣೆ ಇರ್ಬೋದು, ನಿಮ್ಮ ದೈವದ ಸ್ಮರಣೆ ಇರ್ಬೋದು, ಮನಸ್ಸಲ್ಲಿ ಸದಾ ಕಾಲಕ್ಕೂ ಮಾಡ್ತಾಯಿರಿ. ನೋಡಿ, ಒಂದು ತಿಂಗಳು ಮಾಡಿ, ಡೆಫಿನೆಟ್ಲಿ ನಿಮ್ಮ ಹೇಗೆ ನಿಮ್ಮದು ಲೈಫು ಚೇಂಜ್ ಆಗ್ತದೆ ಅಂತ. ಸಂಪೂರ್ಣ ಅದೆಂಥದ್ದೇ ಕಷ್ಟ ಇರಲಿ, ಎಂಥದ್ದೇ ಸಮಸ್ಯೆ ಇರಲಿ, ಅಷ್ಟು ನಿರಾಯಾಸವಾಗಿ ಅದು ಪರಿಹಾರ ಆಗುತ್ತೆ. ಮಾಡಿ ನೋಡಿ, ನಿಮ್ಮ ದಿನಚರಿಯನ್ನು ಬದಲಾಯಿಸ್ಕೊಳ್ಳಿ. ದಯಮಾಡಿ ಎದ್ದ ತಕ್ಷಣ ಮೊಬೈಲ್ ನೋಡಬೇಡಿ, ಮಲ್ಕೋವಾಗ ನೋಡಬೇಡಿ. ಸಾಧ್ಯವಾದಷ್ಟು ಒಳ್ಳೊಳ್ಳೆ ಕೆಲಸಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ಳಿ. ಏನು ಅವಶ್ಯಕತೆ, ಸಾಕಷ್ಟು ಕಸ ತುಂಬ್ಕೊಳ್ತಿದ್ದೀರ, ನಿಮಗೇ ಗೊತ್ತಿಲ್ಲದೆ ನಿಮ್ಮ ತಲೆಯಲ್ಲಿ ಬಹಳ ಕಸ ತುಂಬ್ಕೊಳ್ತಿದ್ದೀರ. ಆಹಾರ ಕೊಡ್ತೀರ, ತುಂಬ ಆರೋಗ್ಯಕರವಾದಂತಹ ಬಾದಾಮಿ ಹಾಲು ಕುಡಿಬೋದು ನೀವು, ಹಣ್ಣು ಹಂಪಲ ತಿನ್ಬೋದು, ಡೈಲಿ ಹೋಳ್ಗೆ ತುಪ್ಪ ತಿನ್ಬೋದು. ಶರೀರಕ್ಕಾಯಿತು, ಮ ಮೆದುಳಿಗೆ ಏನು ಆಹಾರ ಕೊಡ್ತಾ ಇದ್ದೀರಾ ನೀವು ಅದನ್ನು ನೋಡಿ ಫಸ್ಟು. ಮೆದುಳಿಗೆ ನೀವು ಕೊಡ್ತಾ ಇರ್ತಕ್ಕಂತಹ ಆಹಾರ ಒಳ್ಳೇದಿದೆಯಾ ಇಲ್ಲ, ಅದನ್ನು ವಿಚಾರ ಮಾಡಿ. ಹಾಗಾಗಿ ಮೆದುಳಿಗೆ ಒಳ್ಳೆಯ ಆಹಾರ ಕೊಟ್ಟರೆ ಪಾಸಿಟಿವ್ ಎನರ್ಜಿ ಬೇಗ ಸುಲಭವಾಗಿ ಅಟ್ರ್ಯಾಕ್ಟ್ ಆಗುತ್ತೆ. ಪಾಸಿಟಿವ್ ಎನರ್ಜಿ ಹೇಗೆ ಅಟ್ರ್ಯಾಕ್ಟ್ ಮಾಡ್ಕೊಳ್ಳೋದು ಅಂತ ಅರ್ಥ ಆಯಿತು ಅಂದ್ಕೊಳ್ತೀನಿ. ಹಾಗಾಗಿ ಮೆದುಳಿಗೆ ನೀವೇನು ಉಣಿಸ್ತೀರ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ that purpose ನೋಡ್ತಾ ಇರಿ. Thank you so much. ಇಲ್ಲಿವರೆಗೂ ನಮ್ಮ ಚಾನಲ್ನ ನೋಡಿದ್ದಕ್ಕೆ ಧನ್ಯವಾದಗಳು. ನಿಮಗೆ ಎಲ್ಲ ಅರ್ಥ ಆಯಿತು ಅಂದ್ಕೊಳ್ತೀನಿ. ಇನ್ಮೇಲೆ ಯಾವಾಗಲೂ ಹುಷಾರಾಗಿರಿ. ಸಾಧ್ಯವಾದಷ್ಟು ನೀವೇನು ಮಾಡ್ತಿದ್ದೀರಾ ಅನ್ನೋದು, ಅದರಿಂದ ನಿಮಗೆ ಎಷ್ಟು ಒಳ್ಳೆಯದಿದೆ, ಎಷ್ಟು ಕೆಟ್ಟದ್ದಿದೆ, ಎಷ್ಟು ಲಾಭ ಇದೆ, ನಷ್ಟ ಇದೆ ಅನ್ನೋದನ್ನು ಪರಿಪೂರ್ಣವಾಗಿ ಅರ್ಥ ಮಾಡಿಕೊಂಡು ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.